ಕಲೆಕ್ಟರ್ ಅಲ್ಲೋ, ಆಫೀಸ್ ಕೆಲಸ ಬಿಟ್ಟು ಈ ರಸ್ತಾದ ಮೇಲೆ ಏನ್ ಮೀಟಿಂಗ್ ನಡ್ಸಕತ್ತೀರಿ ಇಬ್ರು ಕೂಡಿ?
ಏನಿಲ್ಲ ಸುಂದ್ರಿ, ನಿಂದ ವಿಚಾರ ಮಾತಾಡಕತ್ತೀವಿ ನೋಡಿ ಇಬ್ರು.
ಓ ಮೈ ಗಾಡ್.
ಅಲ್ಲ ಸುಂದ್ರಿ, ನಿನಗೆ ಎಣ್ಣಿಗೂ ಮಿರಿಂಡಿಗೂ ವ್ಯತ್ಯಾಸನೇ ಗೊತ್ತಾಗಲ್ಲನ?
ಹಾ.
ನೀ ಮೊನ್ನೆ ಮಾಡಿದ ವಾಂತಿ ಈಗ್ಲೂ ನೆನ್ಸ್ಕೊಂಡು ನಮ್ಮ ಬಿಲ್ ಕಲೆಕ್ಟ್ರ ಪಂಚಾಯತಿ ಮುಂದೆ ವಾಂತಿ ಮಾಡಿಕೊಳಕತ್ತೇನ, ನಮ್ಮ ಅಕ್ಷಕ್ ಸಮಿತಿ ವಾಂತಿ ಮಾಡಿಕೊಳಕತ್ತೇನ ನೋಡು.
ಅದಕ್ಕೆಲ್ಲ ಇಲ್ಲಿ ನಿಂತನಲ್ಲ ಇವನ ಕಾರಣ. ಮೊನ್ನೆ ರಾತ್ರಿ ನಮ್ಮ ಮನೆಗ್ ಬಂದಾನ, ಮೆರಿಂಡ ಬಟ್ಲೆ ಒಳಗ ಸೆರೆ ಹಾಕಿಟ್ಟನ, ಕೇಳ್ಬೇಕ್ರ ಅವನ.
ಹೌದೇನಲೇ ದೋಸ್ತ?
ಲೇ ಕೋಳೆ, ಮತ್ತೇನ್ ಮಾಡ್ಲಿಲ್ಲ, ಯಾರಿಗ್ ಗೊತ್ತಾಗ ಬರಂತ ಹಂಗ ಐಡಿಯಾ ಮಾಡಿದ್ಯಪ್ಪ. ಅಷ್ಟ ನಮ್ಮ ಅಧ್ಯಕ್ಷ ಸುಮ್ಮಿರ್ತಾನ, ಯಾವಾಗ ಮಾಡ್ಲಿ ಯಾವಾಗಲ್ಲ ಯಾವಾಗ ಮಾಡ್ಲಿ ಫೋನ್ ಮಾಡಿಬಿಟ್ಟ. ಅಷ್ಟ್ರಾಗ ಮರ್ತು ಬಿಟ್ನಲೆ. ಆದ್ರ ಅದು ಇಂಥ ಅನಾಹುತ ಆತಂತ ನನಗೇನು ಗೊತ್ತಲ್ಲ.
ಆ ಇವ ಮಾಡಿದ ಅನಾಹುತಕ್ಕ ನಾ ಪಂಚಾಯತಿ ಆಫೀಸ್ಗೆ ಹೋದ್ರ ಸಾಕು, ಅವನವನು ಎಲ್ಲರೂ ನಾನು ಯಾವ ದೃಷ್ಟಿ ಒಳಗ್ ನೋಡಕತ್ತಾರ, ಒಂಥರ ನೋಡಕತ್ತಾರ ನಾ.
ಹೌದು, ಮತ್ತೆ ನೀನ್ ಮೊದ್ಲೇ ಸಿಡಿಯಾಗಿ ಬೆಳೆದಕ್ಕೆ ಈ ಬಾರು ಈ ಕ್ಲಬ್ ಎಲ್ಲ ಮುಚ್ಕೊಂಡು ಬಂದಾಳ. ಅದಕ್ಕ ಒಂದು ನೈಂಟಿ ಹೊಡಿಸಿ ಬೀಚ್ಕೊಂಡಾನಂತ ಊರ್ ತುಂಬ ಊರ್ ತುಂಬ ನನ್ನ ಬಗ್ಗೆ ಕಿಂಡಲ್ ಮಾಡಕತ್ತಾರ ಕಿಂಡಲ್.
ಅದು ಬಿಡ್ರಿ, ಮೊನ್ನೆ ಅಧ್ಯಕ್ಷರು ಏನಂದ್ರು ಗೊತ್ತಾ? ಈಕಿನ್ ನೋಡಿದಕ್ಕ ನನ್ನ ಹೆಂಡ್ತಿನ ಲೈನ್ ಹೊಡ್ಯಾಕತ್ತೇನ ಅಂದಿದ್ನ ರೀ. ಬೇಸಾಯ್ತಲೆ ಅಪ್ಪ, ಇಲ್ಲಾಂದ್ರೆ ಈ ಕುಡಿಕಿಯಿಂದ ಬಿದ್ದ ನಾ ದೊಡ್ಡ ಗುಡುಗ ಹಾಕಿ ಹೋತಿದ್ದಂದ್ರೆ ನಮ್ಮ ಅಧ್ಯಕ್ಷರ.
ಏನೋ ಹಂಗಂದ ನನ್ನ ಮಗ? ಲೇ, ಮಣ್ಣ ಪಂಚಾಯತಿ ಆಫೀಸ್ ಒಳಗ ಯಾ ನನ್ನ ಮಗನೂ ಇರ್ಲಿಲ್ಲ. ಅವಾಗ ಕಳಬೇಕಿನಂಗ ಬಂದು
ಏನ್ ಮಾಡಿದ?
ಲೇ ಅಪ್ಪ, ನೀನು ಮುಚ್ಚಲೆ ಬಾಯಿ. ಆಕಿ ಹೇಳಕತ್ತ ಅಂದ್ರೆ ಏನ್ ಮಾಡಿದ ಸ್ವಲ್ಪ ಹೇಳವ ಹೇಳು.
ಹೇಳ್ತ್ರಿ ಅವ ಗುರಾಯಿಸ್ಕೊಂತ ನನ್ನ ಎದುರಿಗೆ ನಿಂತ. ನಾನು ಹೆಂಗ ಮಾಡ್ದೆ, ಏನಲ್ಲ ನಿನ್ ತಿಂಡಿ ಅಂದೆ. ಮಗ ಬದುಕ್ಲ ನನ್ನ ಕಾಲ ಹಿಡ್ಕೋಬೇಕ.
ಯಾಕ?
ಯಾಕಂದ್ರ ಅಂತ ಕಾಲ್ ಹಿಡಿದು ಹೌದಿಲ್ಲ ಸುಂದ್ರಿ?
ನನ್ನ ಕಾಲ ಹಿಡ್ದೆ ಅವ ಏನೆಲ್ಲ ಕಡಿತನೋ, ನಾನು ಅವನ ಕಾಲಾಗ ಹಾಕಿ ಭಕ್ತ ಕುಂಬಾರಂಗತೆ ಕಚ ಪಚ ಕಚ ಪಚ ತುಳಿಬೇಕಂತ ಮಾಡಿದ್ನೆ. ಸುಮ್ಮ ಹೋಗ್ಲಿ, ಕೈ ಮುಗಿತೀನವ, ನೀನು ಒಡ ಹುಟ್ಟಿದ ತಂಗಿದ್ದಂಗ ನನಗ, ದಯವಿಟ್ಟು ನನ್ನ ಹೆಂಡತಿಗೆ ಫೋನ್ ಹಚ್ಚಿ ಕಂಪ್ಲೇಂಟ್ ಮಾಡಬೇಡ ಅಂತ ಕಾಲಿಗೆ ಬಿದ್ದು ಕಣ್ಣೀರ್ ಹಾಕಿದವ.
ಅಯ್ಯೋ ಪಾಪ, ನಮ್ಮ ಅಧ್ಯಕ್ಷರಿಗೆ ಇಂಥ ಗತಿ ಮಾತ್ರ ಬರಬಾರ್ದಾಗಿತ್ತು.
ಹಾ.
ಆದ್ರ ನಮ್ ಬಿಲ್ ಕಲೆಕ್ಟ್ರಿಗೆ ಕಾಂಪಿಟೇಷನ್ ಇಲ್ಲಂಗ ಆಯ್ತು ನೋಡಪ್ಪ ಈ ಊರಾಗ ಯಾರ.
ಯಾಕಿಲ್ಲಪ್ಪ ಮಗನ, ಇಂಥ ಶತ್ರು ನನ್ನ ಬಗಲಾಗ ಇಲ್ಲ ಕಾಂಪಿಟೇಷನ್ ಕೊಡೋದು ನನಗೆ ತಿಳಿದಿಲ್ಲ ಅಂತ ಮಾಡಿ ಏನೇ
ಏ ಅದು ನಿಮ್ಮ ಅಭಿಪ್ರಾಯ ರೀ, ನಾನಂತರೂ ಕಾಂಪಿಟೇಷನ್ ಮಾಡೋದೇ ಇಲ್ಲ. ಎಷ್ಟೇ ಆಗ್ಲಿ ನೀವು ಬಿಲ್ ಕಲೆಕ್ಟ್ರ್, ನಾನು ವಾಟರ್ ಮ್ಯಾನ್. ಇದೇ ವಿಚಾರ ಆ ಸುಂದ್ರಿ ತಿಳಿದ್ರೆ ಸಾಕು ನೋಡ್ರಿ, ಸುಂದ್ರಿ ತಿಳಿದ್ರೆ ಸಾಕೇ ಸಾಕು.
ಲೇ ಸುದ್ದಿ ಬಡ್ತಿ ಸುಂದ್ರಿ ವಿಚಾರ ಬರ್ತಿ, ಇವತ್ತು ತೀರ್ಮಾನ ಆಗ್ಯಾ ಬಿಡ್ಲಿ. ಸುಂದ್ರಿ, ಈ ನನ್ನ ಮಗನ ವಿಚಾರದಾಗ ನಿನ್ನ ಅಭಿಪ್ರಾಯ ಏನು?
ಇದ್ರಾಗ ಕೇಳೋದೇನೈತಿ?
ಹಾ
ನಿನ್ನಂಗ ನನಗೂ ಅವ ಕಾಂಪಿಟೇಷನ್ ಕೊಡಾಕತ್ತ ನಮಗ. ಬರ್ಲೇ, ಇವತ್ತು ನಿನಗೈತಿ ನನಗೈತಿ ನನಗೈತಿ ತಿಂಡಿ. ಆ ತಿಂಡಿ ಮಾತು ಬ್ಯಾಡ ಈಗ. ನೋಡು, ನಿನ್ನ ಡ್ಯೂಟಿ ನಿನ್ನ ನಿಂಬಲ, ನನ್ನ ಡ್ಯೂಟಿ ನನ್ನ ನಿಂಬಲ. ಇದ್ರಾಗ ಏನಾಯ್ತು ದಿವಸರ ಕೇಳೋದು?
ಕೇಳಿದೆ ಯಾವ ಮಗನ, ನೀನ್ ಒಳಗ ಒಳಗ ನನ್ನ ಬಿಲ್ ಕಲೆಕ್ಟರ್ ಪೋಸ್ಟ್ ಕೈ ಹಾಕಿದ್ದು ಈಕಿಗೂ ತಿಳಿದೈತೆ.
ಹಾ
ಸುಂದ್ರೆ, ನಾನು ನಿನ್ನ ಮನಸಾರೆ ಪ್ರೀತಿ ಮಾಡಕೈತಿ ನೋಡ.
ಸುಂದ್ರಿ, ನಾನು ನಿನ್ನ ಜೀವಕ್ಕಿಂತ ಹೆಚ್ಚಾಗಿ ಪ್ರೀತಿ ಮಾಡಕೈತಿ ನೋಡವ.
ಹಾ
ಸುಂದ್ರೆ, ನಾನು ನಿನಗೋಸ್ಕರ ಏನ್ ಬೇಕಾದ್ರೆ ಮಾಡಕ್ ರೆಡಿ ಅದೀ ನೋಡ.
ಸುಂದ್ರಿ, ನಿನಗೋಸ್ಕರ ಜೀವ ಬೇಕಾರ ಕೊಡಕ್ ರೆಡಿ ನೋಡು.
ಸುಂದ್ರೆ, ನಾನು ನಿನಗೋಸ್ಕರ ನನ್ನ
ಬಾಯ್ ಜಿಗಿ.
ನಾಯಿ ಅದಾನೇನ್ರಿ?
ನಕಿತ್ ನಿನ್ ಕೊಡಾಕ ಕೊಡಕ್ ರೆಡಿ ಇದೀನಿ ನೋಡ, ಕೊಡಾಕ.
ನಾನು ನಾನು ಮಾತ್ರ ಆ ಉಪೇಂದ್ರನಂಗ ಕೈ ಮೈ ಕೊರ್ಕೊಂಡು ತೋರ್ಸಂಗಿಲ್ಲ, ಅದನ್ನ ಮಾಡೋ ಕೆಲಸದಾಗ ತೋರಿಸ್ತೀನಿ.
ಲೇ ವಾಟರ್ ಮ್ಯಾನ, ನಿಂಗ ಬಂದಿ ಅಂದ್ರ ನಿನ್ ವಾಟರ್ ಮ್ಯಾನ್ ಕೆಲ್ಸದಿಂದ ಕಿತ್ತೋಗಿಸ್ಬಿಡ್ತೀನಿ, ಹುಷಾರ್ ಹುಷಾರ್.
ಆದ್ರ ಅಧ್ಯಕ್ಷರು ನನ್ನ ಮಾತು ಕೇಳ್ತಾರಲೇ ಕೋಡೆ, ನಿನ್ ಕೆಲ್ಸ ಗಟ್ಟಿ ಮಾಡ್ಕೆ ಮೊದ್ಲ. ನೀನು ಮನಿ ಮನಿಗೆ ಹೋಗಿ ವರ್ಷ ಆಯ್ತು ಮನಿ ಬಿಲ್ ಬಂದಿಲ್ಲ, ವಾಟರ್ ಬಿಲ್ ಬಂದಿಲ್ಲ ಅಂತ ಅಧ್ಯಕ್ಷ ಪಂಚಾಯತಿ ಆಫೀಸ್ನಾಗ ಕುಂತು ಹೊಯ್ಕೊಳಕತ್ತಾನ. ಅದು ನೀನ್ ಐತಿಯಲ್ಲ ಬುಕ್ಕ, ಮನೆ ಮನೆ ಹೋಗಿ ರಸೀದಿ ಬುಕ್ಕ, ಅದನ್ನ ಮಳಿಬಸ ಪುಡಿಯಿಂದ ಗೋಡನಿಂದ ಯಾಕಡೆ ಯಾಕಡೆ ತಿಂದು ಹೊಂಟವಲೇ ಕೋಡೆ.
ಲೇ, ನೀ ಎಲ್ಲದಕ್ಕೆ ಹಿಂಗ ಬಂದಿ ಸುಂದ್ರಿ ವಿಚಾರದಾಗ ಬಂದಿ ಅಂದ್ರ ಈಕಿನ ಬ್ಯಾರೆ ಪಂಚಾಯತಿ ಟ್ರಾನ್ಸ್ಪೋ ಟ್ರಾನ್ಸ್ಪೋರ್ಟ್ ಮಾಡಿಸಿ ನಿನ್ ಕಣ್ ಮುಂದ ನಿನ್ ಕಣ್ ಮುಂದೆ ಇಲ್ಲ ಮಾಡ್ಬಿಡ್ತೀನಿ ಅಷ್ಟೇ.
ಯಪ್ಪ ಪುಣ್ಯಾತ್ಮ, ನಿಮ್ಮಿಬ್ಬರ ಸಂಬಂಧ ನಾ ಬೇರೆ ಊರಿಗೆ ಟ್ರಾನ್ಸ್ಫರ್ ಆಗಿ ಹೋಗ್ಬೇಕು.
ಆ ಆ
ನಾ ಊರು ಬಿಡಕ್ಕೆಲ್ಲ ನಿಮ್ಮನ್ನ ಊರು ಬಿಡಿಸಾಕಿ.
ಆ
ಲೇ, ನಿಮ್ಮಂತ ಗಂಡಸರಿಗೆ ಟಕ್ಕರ್ ಕೊಟ್ಟು ಕಾಲು ಕೆದರಿ ನಿಂತು, ನಿಮ್ಮಂತಗೆ ಸಡ್ಡು ಹೊಡೆದು ನಿಂತು ಬಾಳೆ ಮಾಡೋ ರಣ ಚಂಡಿ ದಿನ ನೋಡ್ರಿ. ಸುಮ್ಮನೆ ನನ್ನ ಸಂಬಂಧ ನೀವಿಬ್ರು ನಾಯಿಗ ಚೆಕ್ ಕಚ್ಚಾಡಕ್ ಹೋಗ್ಬೇಡ್ರಿ. ಒಂದ ಮಾತು, ಹಿಂಗೇನ್ರ ನೀವು ಮಾಡಿದ್ರಿ ಅಂದ್ರ ಇದ್ರೊಳಗ್ ಮೂರನೇದವ್ ನಾನ ಹುಡ್ಕೋಬೇಕಾಗತ್ ನೋಡು.
ಹಾನಿ ಮಾಡು,
ನಿನ್ ಸಾಮಾನ್ ಮೇಲೆ ಏನಪ್ಪ ಕರೆ ನನ್ನ ಹೇಳು.
ಎತ್ತು ನಿನ್ನ ಗಾಂಡೀವ.
ಆ ಆ ಅದಂಗಾಯ್ತು ಅಂತೀನಿ. ನೀನ್ ಇಲ್ಲಿಗೆ ಬಂದಾಗೇನ ನಿನ್ ಬಾಳೆ ಒತ್ತದೇನೆ ನಾನು, ಆ ಪಂಚಾಯತಿ ಮೋಸ ಮಾಡಿ ನಿನ್ನ ಮನಿ ಬಾಡಿ ಕಡ್ದೇನೆ ನಾನು. ಇವಾಗ ಇಲ್ಲಿದ್ದವ್ರ ಮೂರದೇವ್ ನೋಡ್ಕೊಂತಂದ್ರ ನಾನು ಕೇಳ್ಬೇಕಲ್ಲ ಸುಂದ್ರಿ. ಆ ವಾಟರ್ ಮ್ಯಾನಿಗೂ ಈ ಬಿಲ್ ಕಲೆಕ್ಟರ್ಗೆ ಒದ್ದನೇ ಆಗ್ಲಿ, ಬಿಡಂಗಿಲ್ಲ ಬಿಡಂಗಿಲ್ಲ ಬಿಡಂಗಿಲ್ಲ.
ಏ ಹೇ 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 ಹೇ, ಇದ್ರ ವಾಟರ್ ಮ್ಯಾನ್ ಬಿಲ್ ಕಲೆಕ್ಟರ್ ನಡಿ ಯುದ್ಧನೇ ಅಲ್ಲ, ಒಂದು ಹೆಣ್ಣಿನ ಸಲುವಾಗಿ ನಡೆಯುತ್ತಿರೋ ಯುದ್ಧ.
ಹಾ ಹೌದಾ?
ಏ ನಾಗವಲ್ಲಿ.
ಹೌದಾ ಹೌದಾ?
ಸುಂದ್ರಿ, ನೀನೇ ಹೇಳ್ಬಿಡು, ಇಷ್ಟು ದಿನ ಮುಸುಕಿನ ಗುದ್ದಾಟಕ್ಕ ನಿನ್ನ ಮನಸ್ಸಿನ ಹೀರೋ ಯಾರಂತ?
ಲೇ, ಒಮ್ಮಿಂದೊಮ್ಮಿಗೆ ಹಿಂಗ್ ಕೇಳಿದ್ರೆ ನಾನಾರ ಏನ್ ಹೇಳ್ಬೇಕು ಅದನ್ನಾರ ಹೇಳ್ರಿ. ನೋಡ್ರಿ, ನನಗೂ ಸ್ವಲ್ಪ ವಿಚಾರ ಮಾಡಿ ತಗೊಳಕ ಸ್ವಲ್ಪ ಟೈಮ್ ಕೊಡ್ರಿ. ಒಂದ್ ಕೆಲಸ ಮಾಡ್ರಿ, ನಾಳೆ ಹೆಂಗಿದ್ರು ಸ್ಪೆಷಲ್ ಡ್ಯೂಟಿ ಐತಂತೇಳಿ ಆಫೀಸಿಗೆ ಬಂದ್ ಬಿಡ್ರಿ. ಅಲ್ಲೇ ಹೆಂಗೈತಿ ಹೆಂಗಿಲ್ಲ ಅಂತ ತೀರ್ಮಾನ ಮಾಡೋಣ.
ಹಂಗಾರ ಪಂಚಾಯತಿ ಆಫೀಸ್ನಾಗ ಕುಂತೇನು ಚೀಟ್ ಹಾಕ್ತ್ರೆ ಸಣ್ಣ ಹುಡ್ರ ಹಾಕಿದಂಗ?
ಲೇ ಯಪ್ಪ, ಆಕಿ ಚೀಟನ ಹಾಕ್ಲಿ, ಚೀಟಿಂಗನ ಮಾಡ್ಲಿ, ಮುಚ್ಕೊಂಡು ನಡ್ಲ. ನಾಳೆ ಆಫೀಸಿಗೆ ಬಾ ನಡಿ. ನೀನ್ ಮ್ಯಾಗ ಲೋಡಾಗ ನೀರ್ ಬಿಡು, ನಾನು ಕೆಳಗೋಣಾಗ ರಸಿದು ರಸಿದು ಬರ್ದ್ನ. ನಡಿ ನಡಿ.
ಏ, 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 ರುಕೋ ಜರ, ಸಬರ್ ಕರೋ, ಫುರ್ಸತ್ ನಹೀ ಕ್ಯಾ ತುಮೆ?
ಸಬರ್ಕರು ಫುಲ್ ಸ್ಟಡಿ.
ಅಲ್ಲೇ ಯಾ ಪರಿ ಮಾತಾಡಿ ಏನ್ ಹಂಗ ಹೊಂಟು ಬಿಟ್ರಲ್ಲ ಇಬ್ರು.
ಮತ್ತೇನು ನಿನ್ನ ದರ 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 ಅಂತ ಹೇಳ್ಕೊಂಡು ಹೋಗ್ಬೇಕನ?
ನನ್ನ ಎಳ್ಕೊಂಡರ ಹೋಗು, ಇಲ್ಲ ಒತ್ಕೊಂಡರ ಹೋಗು, ನಾ ಬ್ಯಾಡ ಅನ್ನಂಗಿಲ್ಲ, ನಾ ಎಲ್ಲದಕ್ಕೂ ರೆಡಿನ.
ಹಾ ಹಾ, ನಾವು ರೆಡಿನಾ?
ಇಬ್ರು ನಾವು ಬಂದ್ಬಿಡಿ ನಾವು.